ವೀಕ್ಷಕರೇ, ಇವತ್ತು ನಮ್ಮ ಗುರುಪುರ ಕೈಕಂಬದ ರೋಸಾ ಮಿಸ್ಟಿಕ್ ಎಂಬ ಆ ಹಾಸ್ಟೆಲಲ್ಲಿ ಒಂದು ಮಾಹಿತಿ ಬಂತು. ಅಲ್ಲಿ ಒಂದು ಒಳಗಡೆ ಒಂದು ನಾಗರಹಾವು ಬಂದು ಕೂತಿದೆ ನೋಡಿ ವೀಕ್ಷಕರೇ. ಹೆಡೆ ಭಾಳ ಒಂದು ಚೆನ್ನಾಗಿದೆ ನೋಡಿ, ಕಾಣ್ತಾ ಇದೆ. ತುಂಬ ದೊಡ್ಡದಲ್ಲ. ಕೈಕಂಬದ ರೋಸಾ ಮಿಸ್ಟಿಕ್ ಹಾಸ್ಟೆಲ್ ಹತ್ರ ಮಾಡಿದ್ರಾ?
ಇಲ್ಲ ಇಲ್ಲ.
ಮಾಡಿದ್ರಾ?
ಹಾಂ, ಮಾಡ್ತಾ ಇದ್ದೇನೆ.
ಹಲೋ.
ಹಾಂ.
ಬಂಡ ಬಂಡ ಉಚ್ಚಿ ಬಿಡಿಗಳ ಉಚ್ಚಿ ಬಿಡಿಗಳ.
ಹ್ಞೂ.
ಬನ್ನಿ ನೀವು, ಬರಲಿ ಬರಲಿ ಬರಲಿ. ಕುಪ್ಪಪದವಿಂದ ಸುಲೈಮಾನ್ ಎಂಬ ರಿಯಾಜ್ ಎಂಬವರು ಮಾಹಿತಿ ಕೊಟ್ಟರು. ನಾನು BC ರೋಡಲ್ಲಿದ್ದೆ, ಕೂಡಲೇ ಇಲ್ಲಿಗೆ ಆಗಮಿಸಿದ್ದೇನೆ. ಇತಿಹಾಸದಲ್ಲೇ ಇದು ನನ್ನ ಸರ್ವಿಸ್ನಲ್ಲಿ 333ನೇ ನಾಗರವಾಗಿದೆ. ಯೂಟ್ಯೂಬ್ನಲ್ಲಿ Snake Master Ismail ಅಂತ ಹೊಡೆದರೆ ಎಲ್ಲ ವೀಡಿಯೋವನ್ನು ಕಾಣ್ಬೋದು. ನನ್ನನ್ನು ಇಲ್ಲಿಗೆ ಕರೆದಕ್ಕೂ ಧನ್ಯವಾದಗಳು.
ಧನ್ಯವಾದಗಳು ಸರ್.
Thank you.